ನಮಸ್ತೆ ಸ್ನೇಹಿತರೆ, ಇಡೀ ದೇಶಾದ್ಯಂತ ಈ ಒಂದು ಏಪ್ರಿಲ್ ತಿಂಗಳಿಂದ ಕೆಲವು ರೂಲ್ಸ್ಗಳು ಜಾರಿಗೆ ಬರ್ತಾ ಇದೆ. ಅದು ಎಲ್ಲರ ಮಾಹಿತಿಗಾಗಿ ಈ ಒಂದು ಇನ್ಫಾರ್ಮೇಷನನ್ನು ಕೊಡ್ತಾ ಹೋಗ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಸೊ ಯೂಶಲಿ ಎಲ್ಲರೂ ಗೂಗಲ್ ಪೇ ಮತ್ತು ಫೋನ್ ಪೆ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ಸೊ ಈ ಈ ಒಂದು ಫೋನ್ ಪೆ, ಗೂಗಲ್ ಪೇಯಲ್ಲಿ ಯಾರಾದರೂ ನಂಬರ್ಗಳು, ಅಂದರೆ ಯಾವುದಾದ್ರು ನಂಬರ್ರು ನಂಬರು ನಿಷ್ಕ್ರಿಯ, ಅಂದರೆ ಯಾವುದಾದ್ರು ಲಾಂಗ್ ಟರ್ಮಲ್ಲಿ ಯೂಸ್ ಮಾಡದಿರೋ ನಂಬರ್ ಏನಾದರೂ ಲಿಂಕ್ ಆಗಿದ್ದರೆ ನಿಮ್ಮ ಆಟೋಮೆಟಿಕಲಿ ನಿಮ್ಮ ಫೋನ್ಪೇ, ಗೂಗಲ್ ಗೂಗಲ್ ಪೇ ಬ್ಲಾಕ್ ಆಗುತ್ತೆ. ಆ, ಇದು ಒಂದು ಇನ್ಫಾರ್ಮೇಷನ್. ನೆಕ್ಸ್ಟ್ ಬಂದು ನಾವು National Highway Authority of India Authority of ಇಂಡಿಯಾದಲ್ಲಿ ನೋಡೋದಾದರೆ, ಈ ಒಂದು ಶೇಕಡ ಮೂರರಿಂದ ಐದು ಪಟ್ಟು ಟೋಲ್ ಶುಲ್ಕವನ್ನು ಎನ್ ಎಚ್ ಎ ಐ ಅವರು ಏರಿಕೆ ಮಾಡಿದ್ದಾರೆ. ಅಂದರೆ ರಾಷ್ಟ್ರೀಯ ಹೆದ್ದಾರಿಗಳ ಪ್ರಾಧಿಕಾರ ಸ- ಅವರು ಆ, ಈ ಒಂದು ಟೋಲ್ ಶುಲ್ಕವನ್ನು ರೈಸ್ ಮಾಡಿದ್ದಾರೆ ಸ್ನೇಹಿತರೆ. ಮತ್ತೆ ನೋಡೋದಾದರೆ, ಈ ಒಂದು ರಾ- ರಾಷ್ಟ್ರೀಯ ಹೆದ್ದಾರಿ ಸಚಿವರಾದಂಥ ನಿತಿನ್ ಗಡ್ಕರಿ ಅವರು new G P S toll ಸಿಸ್ಟಮನ್ನು launch ಮಾಡ್ತೀವಿ ಅಂತ ಹೇಳಿದರು. ಅದು ಮೇಯಿಂದ ಶುರುವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಮುಂದಿನ ಒಂದು ಅಪ್ಡೇಟನ್ನು ನೋಡ್ತಾ ಹೋಗೋಣ. ಅದು ಇನ್ನೂ ಕೂಡ ಬಂದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಅದು ಜಿ ಪಿ ಎಸ್ ಆಧಾರಿತವಾಗಿರುತ್ತದೆ. ಅಂದರೆ ಯಾವುದೇ ರೀತಿಯ ಟೋಲ್ ನಿಲ್ದಾಣಗಳಲ್ಲಿ ಗಾಡಿನ ನಿಲ್ಲಿಸದೆ ಅದು ಆಟೋಮೆಟಿಕಲಿ ನೀವು ಪೇ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ನೋಡೋದಾದರೆ, ಈ ಒಂದು ಬ್ಯಾಂಕಿಂಗ್ ಸಿಸ್ಟಮ್ ಬರೋದಾದರೆ ನೋಡಿ, ಎಸ್ ಬಿ ಐ ತನ್ನ ಎಲ್ಲ ಟ್ರಾನ್ಸಾಕ್ಷನ್ ಮೇಲೆ ಶುಲ್ಕವನ್ನು ಏರಿಕೆ ಮಾಡಿದೆ. ಆ ಒಂದು ಡೆಬಿಟ್ ಕಾರ್ಡ್ ಆಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಆ ಒಂದು ಕಾರ್ಡ್ಗಳ ಮೇಲೆ ಎಲ್ಲ ರೀತಿಯ ಟ್ರಾನ್ಸಾಕ್ಷನ್ ಮೇಲೆ ಶುಲ್ಕವನ್ನು ಏರಿಕೆ ಮಾಡಿದೆ. ಇದು ಏಪ್ರಿಲಿಂದಲೇ ಜಾರಿಗೆ ಬರ್ತಾ ಇದೆ ಸ್ನೇಹಿತರೆ. ಅದು ಎಲ್ಲ ಒಂದು ಸಾರ್ವಜನಿಕರ ಗಮನದಲ್ಲಿ ಇರಬೇಕು ಅಂತ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಅದು ಪ್ರ ಒಂದು ಪ್ರಚಾರ ಮಾಡ್ತಾ ಇದೆ. ನೆಕ್ಸ್ಟ್ ಬಂದು ಈ ಒಂದು ವಾಹನ ಸವಾರರಿಗೆ ಗುಡ್ ನ್ಯೂಸ್ ಏನಂದರೆ, ಈ ಒಂದು ಎಲ್ ಪಿ ಜಿ ಗ್ಯಾಸ್ ದರ ಇಳಿಕೆಯಾಗಿದೆ ಸ್ನೇಹಿತರೆ. ಏಪ್ರಿಲ್ ಒಂದರಿಂದನೇ ಇಳಿಕೆಯಾಗಿದೆ ಎಲ್ ಪಿ ಜಿ ಗ್ಯಾಸ್ಗಳು. ಇದೆಲ್ಲ ಒಂದು ವಾಹನ ಸವಾರರಿಗೆ, ಯಾರೆಲ್ಲ ಎಲ್ ಪಿ ಜಿನ ಯೂಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬರೋದಾದರೆ, ದೇಶದಲ್ಲಿ ಆ, ಮೊದಲ ಬಾರಿಗೆ ಮನೆ ಬಾಗಿಲಿಗೆ ಎಲ್ಲ ಗ್ರಾಮಗಳ ಮತ್ತು ನಗರಗಳ ಒಂದು ಜನರಿಗೆ ಈ ಖಾತಾ ರಿಜಿಸ್ಟ್ರೇಷನನ್ನು ಕರ್ನಾಟಕ ಸರ್ಕಾರದವರು ದೇಶದಲ್ಲೇ ಮೊದಲ ಬಾರಿಗೆ ಅದನ್ನು ತರ್ತಾ ಇದ್ದಾರೆ. ಸೊ ಇದು ಒಂದು ಗುಡ್ ನ್ಯೂಸು.
ಸೊ ಇದ್ರ ಪ್ರಕಾರ ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಅಲ್ಲದೆ ಆ, ಕುಳಿತಲ್ಲಿಯೇ ಆನ್ಲೈನ್ನಲ್ಲಿ ಅಪ್ಲಿಕೇಶನ್ನ ಹಾಕಬಹುದು ಅನ್ನೋದು ಇದರ ಉದ್ದೇಶ ಆಗಿರುತ್ತೆ ಸ್ನೇಹಿತರೆ. ಮುಂದೆ ನೋಡೋದಾದರೆ, ಆ, ಈ ಒಂದು ಎಸ್ ಬಿ ಐ ತನ್ನ ಟ್ರಾನ್ಸಾಕ್ಷನ್ಗಳ ಮೇಲೆ, ಅಂದರೆ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಕ್ಯಾಶ್ ವಿತ್ಡ್ರಾಲ್ ಶುಲ್ಕವನ್ನು ಹೆಚ್ಚಳ ಮಾಡಿದೆ. ಇದು ಎನ್ ಪಿ ಸಿ ಐ ಡಿಯಲ್ಲಿ ಬರುತ್ತೆ. ಎ ಟಿ ಎಮ್ ಎಂಟ್ರಿ, ಅಂದರೆ ಎ ಟಿ ಎಮ್ ವಿತ್ಡ್ರಾ ಶುಲ್ಕವನ್ನು ಅದು ಜಾಸ್ತಿ ಮಾಡಿದೆ. ಎಷ್ಟು ಅಂದರೆ ಶೇಕಡ ಅಂದರೆ ಅಂದರೆ ಮೂರು ಪರ್ಸೆಂಟ್, ಅಂದರೆ ಅರೌಂಡ್ ಈಗ ಅದು ರೂಪಾಯಿ ಹದಿನಾರರಿಂದ ಹತ್ತೊಂಬತ್ತು ರೂಪಾಯಿವರೆಗೂ ಆ, ಹೆಚ್ಚಳ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದನ್ನು ನೀವು ಅಫಿಷಿಯಲ್ ವೆಬ್ಸೈಟಲ್ಲಿ ಚೆಕ್ ಮಾಡಬೇಕಾಗುತ್ತೆ. ಸೊ ಮತ್ತೆ ಬರೋದಾದರೆ, ಈ ಒಂದು ಬ್ಯಾಂಕಿಂಗ್ ಸಿಸ್ಟಮ್ ಬಿಟ್ಟು ಬ್ಯಾಂಕಿಂಗಲ್ಲಿ ತುಂಬ ರೀತಿಯ ಚೇಂಜಸ್ಗಳಾಗ್ತಾನೆ ಇರ್ತದೆ. ಅದನ್ನು ನಾವು ಗಮನಿಸಬೇಕು. ಯೂಶಲಿ ಏಪ್ರಿಲ್ನಲ್ಲಿ ಚೇಂಜಸ್ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಬರೋದಾದರೆ, ಈ ಒಂದು ಎನ್ ಪಿ ಎಸ್ ಅಂತ ಹೇಳ್ತೀವಿ. ಅಂದರೆ ಏಕೀಕೃತ ಪಿಂಚಣಿ ಅಥವಾ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಅಧಿಕೃತವಾಗಿ ಆದೇಶ ಬಂದಿದೆ ಅಂದರೆ, ಸೊ ಏನಂದರೆ ಇದರ ಹೊಸ ನ್ಯೂಸ್ ಏನಂದರೆ, ಸೊ ಉದ್ಯೋಗಿಗಳಿಗೆ ಸ್ಥಿರ ಪಿಂಚಣಿ ನೀಡುವುದು ಅಂದರೆ ಇದರ ಪ್ರಕಾರ ಯಾರೆಲ್ಲ ಉದ್ಯೋಗಿಗಳು ನಿವೃತ್ತಿಯ ನಂತರ ಆ ಒಂದು ಕೆಲಸ ಮಾಡ್ತಾ ಇರ್ತಾರಲ್ಲ, ಆ ನಿವೃತ್ತಿ ಆದ ನಂತರ ಹಿಂದಿನ ಹನ್ನೆರಡು ತಿಂಗಳ ಸರಾಸರಿ ಮೂಲ ವೇತನದಷ್ಟು ಒಂದು ಅಂದರೆ ಏನು ಹೇಳ್ತಾರೆ, ಶೇಕಡ ಐವತ್ತರಷ್ಟು ಪ್ರತಿಶತ ಅವರಿಗೆ ಸ್ಯಾಲ್ರಿ ಅಥವಾ ಏನು ಹೇಳ್ತಾರೆ ಸ್ಯಾಲ್ರಿ ಅನ್ನೋದಕ್ಕಿಂತ ಪೆನ್ಷನ್ ರೀತಿಯಲ್ಲಿ ಅದನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಆ ರೀತಿಯ ವ್ಯವಸ್ಥೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಸೊ ಇದು ಅಂದರೆ ಅವರು ಯಾರೆಲ್ಲ ಉದ್ಯೋಗಿಗಳು ಇದ್ದಾರೆ, ಅವರು ಕನಿಷ್ಠ ಇಪ್ಪತ್ತೈದು ವರ್ಷಗಳ ಸೇವೆ ಮಾಡಿರಲೇಬೇಕು. ಇಪ್ಪತ್ತೈದು ವರ್ಷಗಳ ಸೇವೆ ಕಡ್ಡಾಯವಾಗಿರುತ್ತೆ ಸ್ನೇಹಿತರೆ. ಅವರಿಗೆ ಆ ಒಂದು ಪಿಂಚಣಿ ವ್ಯವಸ್ಥೆಗೆ ಅರ್ಹ ಅವರು ಅರ್ಹರಾಗಿರ್ತಾರೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ಒಂದು ಕೆಲವು ಅಪ್ಡೇಟ್ಗಳನ್ನು ನಾನು ತರ್ತಾ ಇದ್ದೀನಿ. ಮುಂದಿನ ಎಲ್ಲ ಅಪ್ಡೇಟ್ಗಳನ್ನು ನಾನು ನಿಮ್ಮ ಒಂದು ಈ ಒಂದು ಚಾನಲಲ್ಲಿ ತರ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ, ನಿಮಗೆ ಯಾವ ರೀತಿಯ ಇನ್ಫಾರ್ಮೇಷನ್ನು ಇಂಪಾರ್ಟೆಂಟ್ ಇದೆ ಅದ್ರ ಬಗ್ಗೆ ಡೆಪ್ತಾಗಿ ನಾನು ಅದನ್ನು ವಿಡಿಯೋ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you.